ನಮ್ಮ ಹೆಸರು ಮಂಜುನಾಥ್ ಅಂತ, ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಬಂದಿದ್ದೀವಿ. ಏನು ಈ ಫ್ರೀಡಂ ಪಾರ್ಕಲ್ಲಿ ಇವತ್ತು ಅಹೋರಾತ್ರಿ ಧರಣಿ ಇಟ್ಕೊಂಡಿದ್ದೀವಿ. ಒಳ ಮೀಸಲಾತಿ ಜಾರಿ ಆಗದಿದ್ದರೆ ಮುಂದಿನ ದಿವಸದಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳುತ್ತೇವೆ ಅಂದರೆ ಸರ್ಕಾರಕ್ಕೆ ಈಗಾಗಲೇ 2-3 ಸಾರಿ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಈಗಾಗಲೇ CM ಅವರು ಏನು ನಮ್ಮ ಅಂಕಿಅಂಶ ಪ್ರಕಾರ ಈಗ 3 ವರದಿಗಳು ರೆಡಿಯಾಗಿದ್ದು, ಆ 3 ವರದಿಗಳ ಏನು ವರದಿಯನ್ನು ಸಿದ್ಧಪಡಿಸಿ ಇವತ್ತು ನಾಗಮೋಹನ್ ದಾಸ್ ಅವರನ್ನು ಅಧ್ಯಕ್ಷತೆಯನ್ನು ಇಟ್ಟುಕೊಂಡು ಇವತ್ತು ಕ್ಯಾಬಿನೆಟಲ್ಲಿ ಚರ್ಚೆ ಮಾಡಿ ಇವತ್ತು ಅಂಗೀಕಾರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮಗೇನು 6%, ಅವ್ರಿಗೇನು 5% ಅಂತೇಳಿ 3 ವರದಿಗಳನ್ನು ಸಿದ್ಧಪಡಿಸಿರೋದ್ರಲ್ಲಿ ಸ್ಪಷ್ಟವಾಗಿದೆ. ಏನಾದರೂ ಇವತ್ತೇನಾದರೂ ಅವ್ರೇನಾದರೂ ಈ 5 ಗಂಟೆ ಒಳಗಡೆ ಏನಾದರೂ ನಮಗೆ ಇಲ್ಲಿಗೆ ಏನಾದರೂ ಮಾಹಿತಿ ತಲುಪಿಸ್ತಿದ್ದಲ್ಲಿ ಇಲ್ಲಿ ಅಹೋರಾತ್ರಿ ಕಾರ್ಯಕ್ರಮ, ಧರಣಿ ಕಾರ್ಯಕ್ರಮ ಹಮ್ಮಿಕೊಂಡು ಮುಂದಿನ ದಿವಸದಲ್ಲಿ ರಾಜ್ಯಾದ್ಯಂತ ಉಗ್ರವಾದ ಹೋರಾಟಗಳನ್ನು ಹಮ್ಮಿಕೋಬೇಕಂತ ಹೇಳ್ಬಿಟ್ಟು ಉದ್ದೇಶ ಇಟ್ಟುಕೊಂಡು ಇವತ್ತು ನಾವು ಇಲ್ಲಿ ಫ್ರೀಡಂ ಪಾರ್ಕಲ್ಲಿ ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ದಲಿತ ಸಮುದಾಯದ ನಾಯಕರುಗಳು ಸಹ ಬಂದು ಇವತ್ತು ನಾವು ಇಲ್ಲಿ ಅಹೋರಾತ್ರಿ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಸೂಚನೆಯನ್ನು ಈಗಾಗಲೇ CM ಅವರಿಗೆ ಸರ್ಕಾರಕ್ಕೆ ಮುಟ್ಟಿದೆ. ಇದೇನಾದರೂ ಇವತ್ತು ಕ್ಯಾಬಿನೆಟಲ್ಲಿ ಅಂತಿಮ ತೀರ್ಮಾನ ಆಗದಿದ್ದ ಪಕ್ಷದಲ್ಲಿ ಮುಂದಿನ ದಿವಸದಲ್ಲಿ ಇನ್ನೂ ರೀತಿಯ ನಾನಾ ರೀತಿಯ ರಾಜ್ಯದಲ್ಲಿ ಏನು ಅವನತಿಗಳಿಗೆ ಅಹಾನತಿಗಳಿಗೆ ಕಾರಣಕರ್ತರು ಸರ್ಕಾರಗಳೇ, ಇವತ್ತು ಆಳುತ್ತಿರುವ ಸಿದ್ದರಾಮಯ್ಯನವರ ಸರ್ಕಾರನೇ ಕಾರಣ ಅಂತ ಹೇಳ್ಬಿಟ್ಟು ನಾವು ಮುಂದಿನ ರೀತಿಯಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳೋದಕ್ಕೆ ಪೂರ್ವ ಸಿದ್ಧತೆಗಳನ್ನೆಲ್ಲ ನಡೆಸಿದ್ದೀವಿ, ಅದನ್ನು ಆಯೋಜಿಸಿದ್ದೀವಿ. ಆ ಕಾರ್ಯಕ್ರಮವನ್ನು ಇವತ್ತೇನಾದರೂ ಅಂತಿಮ ತೀರ್ಪನ್ನು ನೀಡದಿದ್ದ ಪಕ್ಷದಲ್ಲಿ ಉಗ್ರವಾದ ಹೋರಾಟಗಳನ್ನು ರಾಜ್ಯ ವ್ಯಾಪ್ತಿಯ ಪೂರ್ತಿಯನ್ನು ಹಮ್ಮಿಕೊಳ್ಳೋದನ್ನು ಸಿದ್ಧತೆಯನ್ನು ಮಾಡಿಕೊಂಡಿದ್ದೀವಿ. ನಮ್ಮ ಹೆಸರು ಮಂಜುನಾಥ್ ಅಂತ ಹೇಳ್ಬಿಟ್ಟು ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಬಂದಿದ್ದೀವಿ ಸರ್. ಜೈ ಭೀಮ್, ಜೈ.